ಫೆಬ್ರವರಿ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತಾರು ರಂದು ಭಾರತ ಮಹಿಳಾ ರಾಷ್ಟ್ರೀಯ ಕ್ರಿಕೆಟ್ ತಂಡ ಆಸ್ಟ್ರೇಲಿಯಾ ಮಹಿಳಾ ರಾಷ್ಟ್ರೀಯ ಕ್ರಿಕೆಟ್ ತಂಡದ ವಿರುದ್ಧ ಒಂದು ಐತಿಹಾಸಿಕ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಸರಣಿ ಗೆಲುವು ಸಾಧಿಸಿದೆ. ಅಡಿಲೇಡ್ ಓವಲ್ನಲ್ಲಿ ನಡೆದ ನಿರ್ಣಾಯಕ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಆತಿಥೇಯ ಆಸ್ಟ್ರೇಲಿಯಾವನ್ನ ಹದಿನೇಳು ರನ್ಗಳಿಂದ ಸೋಲಿಸಿ ಭಾರತ ಈ ಸಾಧನೆ ಮಾಡಿದೆ. ಈ ಮಹತ್ವದ ಗೆಲುವಿನೊಂದಿಗೆ ಭಾರತ ಮೂರು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯನ್ನ ಎರಡರಿಂದ ಒಂದು ಅಂತರದಲ್ಲಿ ವಶಪಡಿಸಿಕೊಂಡಿದೆ. ಇನ್ನು ನಡೆಯುತ್ತಿರುವ ಬಹು ಸ್ವರೂಪದ ಸರಣಿಯಲ್ಲಿ ನಾಲ್ಕರಿಂದ ಎರಡು ಅಂತರದಲ್ಲಿ ತಮ್ಮ ಮುನ್ನಡೆಯನ್ನ ಇನ್ನಷ್ಟು ಹೆಚ್ಚಿಸಿಕೊಂಡಿದೆ. ಭಾರತದ ಬೃಹತ್ ಮೊತ್ತವನ್ನ ಕಲೆಹಾಕುವಲ್ಲಿ ಉಪನಾಯಕಿ ಸ್ಮೃತಿ ಮಂಧನಾ ಮತ್ತು ಜೆಮಿಮಾ ರಾಡ್ರಿಗಸ್ ಪ್ರಮುಖ ಪಾತ್ರ ವಹಿಸಿದ್ರು. ಮಂಧನಾ ಕೇವಲ ಐವತ್ತೈದು ಎಸೆತಗಳಲ್ಲಿ ಎಂಬತ್ತೆರಡು ರನ್ಗಳ ಅದ್ಭುತ ಆಡಿದ್ರು. ರಾಡ್ರಿಗಸ್ ಕೂಡ ಉತ್ತಮ ಬೆಂಬಲ ನೀಡಿ ಒಂದು ಸ್ಥಿರವಾದ ಅರ್ಧಶತಕ ಗಳಿಸಿದ್ರು. ಈ ಬ್ಯಾಟರ್ಗಳ ಜಂಟಿ ಪ್ರಯತ್ನದಿಂದ ಭಾರತ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ತಾರು ರನ್ಗಳ ಬೃಹತ್ ಮೊತ್ತವನ್ನ ಪೇರಿಸಿತು. ಬೌಲಿಂಗ್ ವಿಭಾಗದಲ್ಲಿ ಯುವ ಪ್ರತಿಭೆಗಳಾದ ಶ್ರೇಯಾಂಕಾ ಪಾಟೀಲ್ ಮತ್ತು ಶ್ರೀ ಚಾರಣಿ ಅದ್ಭುತವಾಗಿ ಮಿಂಚಿದ್ರು. ಪ್ರತಿಯೊಬ್ಬರೂ ತಲಾ ಮೂರು ಪ್ರಮುಖ ವಿಕೆಟ್ಗಳನ್ನ ಕಬಳಿಸಿ, ಆಸ್ಟ್ರೇಲಿಯಾದ ರನ್ ಚೇಸ್ ಅನ್ನ ಅಸ್ತವ್ಯಸ್ತಗೊಳಿಸಿ ಭಾರತಕ್ಕೆ ಸ್ಮರಣೀಯ ಗೆಲುವನ್ನ ಖಚಿತಪಡಿಸಿದ್ರು. ಈ ಗೆಲುವು ಬಹಳ ಮುಖ್ಯವಾಗಿದೆ, ಯಾಕಂದ್ರೆ ಆಸ್ಟ್ರೇಲಿಯಾ ನೆಲದಲ್ಲಿ ಭಾರತಕ್ಕೆ ಇದು ಅಪರೂಪದ ದ್ವಿಪಕ್ಷೀಯ ಸರಣಿ ಗೆಲುವು. ಅಷ್ಟೇ ಅಲ್ಲದೆ, ಬಹು ಸ್ವರೂಪದ ಪಂದ್ಯಾವಳಿ ಈಗ ಏಕದಿನ ಅಂತಾರಾಷ್ಟ್ರೀಯ ಪಂದ್ಯಗಳು ಮತ್ತು ಒಂದು ಟೆಸ್ಟ್ ಪಂದ್ಯದ ಕಡೆಗೆ ಸಾಗುತ್ತಿರುವಾಗ ಉತ್ತಮ ವೇಗಕ್ಕೆ ಸಂಕೇತವಾಗಿದೆ. ನಾಯಕಿ ಹರ್ಮನ್ಪ್ರೀತ್ ಕೌರ್ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡ್ರು. ಭಾರತದ ಇನ್ನಿಂಗ್ಸ್ಗೆ ಸ್ಮೃತಿ ಮಂಧಾನ ಹಾಗೂ ಜೆಮಿಮಾ ರಾಡ್ರಿಗಸ್ ನಡುವಿನ ಭರ್ಜರಿ ಜೊತೆಯಾಟವೇ ಆಧಾರವಾಗಿತ್ತು. ಸೂಪರ್ ಫಾರ್ಮ್ನಲ್ಲಿದ್ದ ಮಂಧಾನ ಕೇವಲ ಐವತ್ತೈದು ಎಸೆತಗಳಲ್ಲಿ ಎಂಬತ್ತೆರಡು ರನ್ಗಳಿಸಿ ಮಿಂಚಿದ್ರು. ಇದರಲ್ಲಿ ಎಂಟು ಬೌಂಡರಿ, ಮೂರು ಸಿಕ್ಸರ್ಗಳು ಸೇರಿದ್ದವು. ಅವರ ಆಕ್ರಮಣಕಾರಿ, ಆದ್ರೆ ನಿಯಂತ್ರಿತ ಬ್ಯಾಟಿಂಗ್ ಭಾರತದ ದೊಡ್ಡ ಮೊತ್ತಕ್ಕೆ ಭದ್ರ ಬುನಾದಿ ಹಾಕಿತ್ತು. ಇನ್ನೊಂದೆಡೆ, ಶೆಫಾಲಿ ವರ್ಮಾ ಕೇವಲ ಏಳು ರನ್ಗೆ ಕಿಮ್ ಗಾರ್ತ್ಗೆ ಬಲಿಯಾದ ನಂತರ ಕ್ರೀಸ್ಗಿಳಿದ ಜೆಮಿಮಾ ರಾಡ್ರಿಗಸ್ ತಂಡಕ್ಕೆ ಆಸರೆಯಾದ್ರು. ರಾಡ್ರಿಗಸ್ ನಲವತ್ತಾರು ಎಸೆತಗಳಲ್ಲಿ ಐವತ್ತೊಂಬತ್ತು ರನ್ಗಳಿಸಿ ಮಂಧಾನಾರ ಆಕ್ರಮಣಕಾರಿ ಆಟಕ್ಕೆ ಉತ್ತಮ ಸಾಥ್ ನೀಡಿದ್ರು, ಹಾಗೆ ಸ್ಕೋರಿಂಗ್ ರೇಟ್ ಕೂಡ ಕಾಯ್ದುಕೊಂಡ್ರು. ದ್ವಿತೀಯ ವಿಕೆಟ್ಗೆ ಈ ಜೋಡಿ ನೂರ ಇಪ್ಪತ್ತೊಂದು ರನ್ಗಳ ಭರ್ಜರಿ ಜೊತೆಯಾಟವಾಡಿ ಭಾರತದ ಇನ್ನಿಂಗ್ಸ್ಗೆ ಬೆನ್ನೆಲುಬಾದ್ರು. ತಂಡ ಒಂದು ಉತ್ತಮ ಮೊತ್ತ ತಲುಪಲು ಇದು ನೆರವಾಯ್ತು. ಇನ್ನಿಂಗ್ಸ್ನ ಕೊನೆಯಲ್ಲಿ ರಿಚಾ ಘೋಷ್ ಸಹ ಮಿಂಚಿನ ಬ್ಯಾಟಿಂಗ್ ಪ್ರದರ್ಶಿಸಿ ಭಾರತ ಭರ್ಜರಿ ಅಂತ್ಯ ಕಾಣಲು ನೆರವಾದ್ರು. ಕೊನೆಗೆ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ಭಾರತ ನೂರ ಎಪ್ಪತ್ತಾರು ರನ್ ಕಲೆಹಾಕಲು ಸಾಧ್ಯವಾಯ್ತು. ಆಸ್ಟ್ರೇಲಿಯಾ ಚೇಸಿಂಗ್ ಭರ್ಜರಿಯಾಗಿ ಶುರು ಮಾಡಿತ್ತು, ಆದ್ರೆ ಇಂಡಿಯಾ ಬೌಲರ್ಗಳು ಬೇಗನೆ ಪ್ರೆಷರ್ ಹಾಕಿದ್ರು. ಶ್ರೇಯಾಂಕಾ ಪಾಟೀಲ್ ತಂಡಕ್ಕೆ ಸೇರಿಕೊಂಡಿದ್ದು ಒಂದು ಮಾಸ್ಟರ್ಸ್ಟ್ರೋಕ್ ಅಂತಾನೆ ಹೇಳಬಹುದು. ಪವರ್ಪ್ಲೇನಲ್ಲೇ ಆಸ್ಟ್ರೇಲಿಯಾದ ಪ್ರಮುಖ ಬ್ಯಾಟರ್ಗಳಾದ ಜಾರ್ಜಿಯಾ ವೋಲ್ ಮತ್ತು ಎಲ್ಲಿಸ್ ಪೆರ್ರಿ ಅವರನ್ನು ಔಟ್ ಮಾಡಿ ಮ್ಯಾಚ್ನ ದಿಕ್ಕನ್ನ ಇಂಡಿಯಾ ಕಡೆ ಗಟ್ಟಿಯಾಗಿ ತಿರುಗಿಸಿದ್ರು. ಶ್ರೀ ಚರಣಿ ಕೂಡ ನಿರ್ಣಾಯಕ ಬ್ರೇಕ್ಥ್ರೂಗಳನ್ನ ನೀಡಿದ್ರು. ಅದ್ರಲ್ಲೂ ಅಪಾಯಕಾರಿ ಫೋಬಿ ಲಿಚ್ಫೀಲ್ಡ್ ವಿಕೆಟ್ ಪಡೆದಿದ್ದು ಮ್ಯಾಚ್ನಲ್ಲಿ ದೊಡ್ಡ ತಿರುವು. ಆಸ್ಟ್ರೇಲಿಯಾ ಇನ್ನಿಂಗ್ಸ್ನಲ್ಲಿ ಆಶ್ಲೇ ಗಾರ್ಡ್ನರ್ ಉತ್ತಮ ಹೋರಾಟ ನೀಡಿದ್ರು. ಹೋರಾಟದ ಅರ್ಧಶತಕ ಸಿಡಿಸಿ ತಮ್ಮ ತಂಡವನ್ನ ಮ್ಯಾಚ್ನಲ್ಲಿ ಪ್ರಯತ್ನಿಸಿದ್ರು. ಆದ್ರೆ, ಗಾರ್ಡ್ನರ್ ವಿಕೆಟ್ ಕೀಳೋಕೆ ಜೆಮಿಮಾ ರೋಡ್ರಿಗಸ್ ಹಿಡಿದ ಸೂಪರ್ ಕ್ಯಾಚ್ ಮ್ಯಾಚ್ನಲ್ಲಿ ದೊಡ್ಡ ತಿರುವಾಗಿ ಆಸ್ಟ್ರೇಲಿಯಾದ ಬೆನ್ನೆಲುಬನ್ನೇ ಮುರಿಯಿತು. ರನ್ ರೇಟ್ ಏರುತ್ತಾ ಹೋದ ಹಾಗೆ ಆಸ್ಟ್ರೇಲಿಯಾ ಬ್ಯಾಟರ್ಗಳ ಮೇಲೆ ಪ್ರೆಷರ್ ಜಾಸ್ತಿ ಆಗ್ತಾ ಹೋಯಿತು. ಗ್ರೇಸ್ ಹ್ಯಾರಿಸ್ ಕೂಡ ಹಿಟ್ ವಿಕೆಟ್ ಆಗಿ ಔಟ್ ಆದ್ರು. ಅಂತಿಮವಾಗಿ ಪಾಟೀಲ್ ಮತ್ತು ಚರಣಿ ಇಬ್ಬರೂ ತಲಾ ಮೂರು ವಿಕೆಟ್ ಪಡೆದು ಅದ್ಭುತ ಪ್ರದರ್ಶನ ನೀಡಿದ್ರು.
ಅವರ ಸಂಯೋಜಿತ ಪ್ರಯತ್ನದಿಂದ ಆಸ್ಟ್ರೇಲಿಯಾ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡು ಕೇವಲ ನೂರ ಐವತ್ತೊಂಬತ್ತು ರನ್ಗಳಿಗೆ ಸೀಮಿತವಾಯಿತು. ಹೀಗೆ ಇಂಡಿಯಾ ಹದಿನೇಳು ರನ್ಗಳ ಭರ್ಜರಿ ಜಯ ಸಾಧಿಸಿತು. ಈ ಟಿ ಟ್ವೆಂಟಿ I ಸರಣಿ ತುಂಬಾನೇ ರೋಚಕ ಪೈಪೋಟಿಯಿಂದ ಕೂಡಿತ್ತು. ಇದರಿಂದ ಕೊನೆ ನಿರ್ಣಾಯಕ ಪಂದ್ಯ ಇನ್ನಷ್ಟು ಕುತೂಹಲ ಮೂಡಿಸಿತ್ತು. ಫೆಬ್ರವರಿ ಹದಿನೈದು, ಎರಡು ಸಾವಿರದ ಇಪ್ಪತ್ತಾರು ರಂದು ಸಿಡ್ನಿಯ ಎಸ್ಸಿಜಿ ಮೈದಾನದಲ್ಲಿ ನಡೆದ ಮೊದಲ ಟಿ ಟ್ವೆಂಟಿ I ಪಂದ್ಯದಲ್ಲಿ ಭಾರತ ಗೆದ್ದು ಶುಭಾರಂಭ ಮಾಡ್ತು. ಮಳೆ ಅಡ್ಡಿಪಡಿಸಿದ್ದರಿಂದ ಡಿಆರ್ಎಸ್ ವಿಧಾನದಲ್ಲಿ ಭಾರತ ಇಪ್ಪತ್ತೊಂದು ರನ್ಗಳಿಂದ ಗೆದ್ದುಕೊಂಡಿತು. ಆ ಪಂದ್ಯದಲ್ಲಿ ಭಾರತದ ಬೌಲರ್ಗಳು ವಿಶ್ವದ ನಂಬರ್ ಒನ್ ಆಸ್ಟ್ರೇಲಿಯಾ ತಂಡವನ್ನ ಕೇವಲ ನೂರ ಮೂವತ್ಮೂರು ರನ್ಗಳಿಗೆ ಕಟ್ಟಿಹಾಕಿದ್ರು. ಅರುಂಧತಿ ರೆಡ್ಡಿ ಅದ್ಭುತವಾಗಿ ಬೌಲ್ ಮಾಡಿ ನಾಲ್ಕು ವಿಕೆಟ್ ಪಡೆದು ಮಿಂಚಿದ್ರು. ಆದ್ರೆ, ಆಸ್ಟ್ರೇಲಿಯಾ ಸುಮ್ನೆ ಕೂರಲಿಲ್ಲ. ಫೆಬ್ರವರಿ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತಾರು ರಂದು ಕ್ಯಾನ್ಬೆರಾದ ಮನುಕಾ ಓವಲ್ನಲ್ಲಿ ನಡೆದ ಎರಡನೇ ಪಂದ್ಯದಲ್ಲಿ ಭರ್ಜರಿ ಕಮ್ಬ್ಯಾಕ್ ಮಾಡ್ತು.
Twenty
ಯುವ ಓಪನರ್ ಜಾರ್ಜಿಯಾ ವೋಲಾ ಮ್ಯಾಚ್ನ ಸ್ಟಾರ್ ಆಗಿದ್ರು. ಅದ್ಭುತವಾಗಿ ಎಂಬತ್ತೆಂಟು ರನ್ ಗಳಿಸಿ ಆಸ್ಟ್ರೇಲಿಯಾ ತಂಡ ಐದು ವಿಕೆಟ್ ಕಳೆದುಕೊಂಡು ನೂರ ಅರವತ್ಮೂರು ರನ್ಗಳ ಸ್ಪರ್ಧಾತ್ಮಕ ಮೊತ್ತ ಗಳಿಸೋಕೆ ಸಹಾಯ ಮಾಡಿದ್ರು. ಭಾರತದ ಓಪನರ್ಗಳಾದ ಸ್ಮೃತಿ ಮಂಧನಾ ಮತ್ತು ಶಫಾಲಿ ವರ್ಮಾ ಉತ್ತಮ ಆರಂಭ ಕೊಟ್ಟಿದ್ರೂ ಕೂಡ, ಕೊನೆ ಹಂತದಲ್ಲಿ ಬ್ಯಾಟಿಂಗ್ ಕುಸಿತ ಕಂಡ ಭಾರತ ಕೇವಲ ಏಳು ರನ್ಗಳಿಗೆ ಆರು ವಿಕೆಟ್ ಕಳೆದುಕೊಳ್ಳೋ ಹಾಗಾಯ್ತು. ಕೊನೆಗೆ ಹತ್ತೊಂಬತ್ತು ರನ್ಗಳಿಂದ ಸೋಲಬೇಕಾಯ್ತು. Ashleigh Gardner, Kim Garth, Annabel Sutherland ಮತ್ತು ನಾಯಕಿ ಸೋಫಿ ಮೊಲಿನೆಕ್ಸ್ ಆ ಪಂದ್ಯದಲ್ಲಿ ಆಸ್ಟ್ರೇಲಿಯಾದ ಗೆಲುವಿಗೆ ಮುಖ್ಯ ಕಾರಣರಾಗಿದ್ರು. ಪ್ರತಿಯೊಬ್ಬರೂ ಪ್ರಮುಖ ವಿಕೆಟ್ಗಳನ್ನ ಪಡೆದು ಮಿಂಚಿದ್ರು. ಬಲಿಷ್ಠ ಆಸ್ಟ್ರೇಲಿಯಾ ವಿರುದ್ಧ ಅವರದ್ದೇ ನೆಲದಲ್ಲಿ ಭಾರತ ಮಹಿಳಾ ತಂಡದ ಈ ಸರಣಿ ಗೆಲುವು ಒಂದು ದೊಡ್ಡ ಮೈಲಿಗಲ್ಲು. ಇದು ತಂಡದ ಹೆಚ್ಚುತ್ತಿರುವ ಸಾಮರ್ಥ್ಯ ಮತ್ತು ಹೋರಾಟದ ಗುಣವನ್ನು ಎತ್ತಿ ಹಿಡಿದಿದೆ. ಟಿ ಇಪ್ಪತ್ತು ಸರಣಿ ಮುಗಿದ ಮೇಲೆ ಭಾರತ ನಾಲ್ಕರಿಂದ ಎರಡು ಅಂಕಗಳ ಮುನ್ನಡೆ ಪಡೆದಿರುವ ಈ ಮಲ್ಟಿ-ಫಾರ್ಮ್ಯಾಟ್ ಸರಣಿಯಲ್ಲಿ ಮುಂದೆ ಇನ್ನಷ್ಟು ರೋಮಾಂಚನಕಾರಿ ಕ್ರಿಕೆಟ್ ನೋಡಲು ಸಿಗಲಿದೆ. ಈಗ ಎರಡೂ ತಂಡಗಳು ಮುಂದಿನ ಮೂರು ಏಕದಿನ ಪಂದ್ಯಗಳು ಮತ್ತು ಒಂದು ಟೆಸ್ಟ್ ಪಂದ್ಯದತ್ತ ತಮ್ಮ ಗಮನವನ್ನು ಹರಿಸಲಿವೆ. ಇಲ್ಲಿ ಭಾರತ ತಂಡ ಗೆಲುವಿನ ಭರಾಟೆಯನ್ನು ಮುಂದುವರಿಸಲು ಪ್ರಯತ್ನಿಸಿದರೆ, ಆಸ್ಟ್ರೇಲಿಯಾ ತಂಡ ತಿರುಗೇಟು ನೀಡಲು ಕಾತುರವಾಗಿದೆ. ಸ್ಮೃತಿ ಮಂಧನಾ, ಜೆಮಿಮಾ ರಾಡ್ರಿಗ್ಸ್, ಶ್ರೇಯಾಂಕಾ ಪಾಟೀಲ್ ಮತ್ತು ಶ್ರೀಚರಣಿ ಅವರಂತಹ ಪ್ರಮುಖ ಆಟಗಾರ್ತಿಯರ ಪ್ರದರ್ಶನ ಭಾರತದ ಯಶಸ್ಸಿಗೆ ತೀರಾ ನಿರ್ಣಾಯಕವಾಗಿವೆ. ಮುಂದಿನ ಪಂದ್ಯಗಳಲ್ಲೂ ಅವರ ಪ್ರದರ್ಶನದ ಮೇಲೆ ಎಲ್ಲರ ಕಣ್ಣೂ ಇರಲಿದೆ. ಈ ಟಿ ಇಪ್ಪತ್ತು ಸರಣಿ ಉತ್ತಮ ಗುಣಮಟ್ಟದ ಮಹಿಳಾ ಕ್ರಿಕೆಟ್ಗೆ ಸಾಕ್ಷಿಯಾಯಿತು. ರೋಮಾಂಚಕ ಪೈಪೋಟಿಗಳನ್ನು ನೀಡುವ ಜೊತೆಗೆ ಎರಡೂ ತಂಡಗಳಲ್ಲಿರುವ ಪ್ರತಿಭೆಯ ಆಳವನ್ನು ಎತ್ತಿ ತೋರಿಸಿದ್ದು, ಮುಂದಿನ ಪಂದ್ಯಗಳ ರೋಚಕತೆಯನ್ನು ಇನ್ನಷ್ಟು ಹೆಚ್ಚಿಸಿದೆ.